ಏನು ಅಂತ ನಿನಗೆ ಗೊತ್ತಾ? ಅಂಥದ್ರಲ್ಲಿ ನೀನು ತಾಯಿ ಋಣ ತೀರಿಸ್ತೀನಿ ಅಂತ ಬಂದಿದೆಯಲ್ಲ ಅಂತ ಹೇಳ್ತಾರೆ. ಆಗ ಅವನಿಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ಏನಿದು ನಮ್ಮಮ್ಮ, ನಾನು ಇಷ್ಟೆಲ್ಲ ದುಡ್ಡು, ಇಷ್ಟೆಲ್ಲ ಒಡವೆ, ಇಂಥ ಸೀರೆ ಎಲ್ಲ ಏನು ಬೇಕು ನಿನಗೆ, ಎಂಥ ಬಂಗ್ಲೆಲಿ ಇಟ್ಟಿದ್ದೀನಿ, ನಿನಗೆ ಒಳ್ಳೆ ಮನೆ ಕಟ್ಸ್ಕೊಟ್ಟಿದ್ದೀನಿ, ನಿನ್ಗೆ ಎಂಥ ಕಾರ್ ತಗೊಟ್ಟಿದ್ದೀನಿ ಎಲ್ಲ ಹೇಳ್ತಾನೆ ಅವನಮ್ಮ. ನಾನು ಈ ಥರ ಮಾಡಿದ್ದೀನಲ್ಲ, ನಿನ್ನ ಋಣ ತೀರ್ದಾಗೆ ತಾನೆ ಅಂತ. ಆಗ ಅದಕ್ಕೆ ನಮಸ್ಕಾರ ಸ್ನೇಹಿತರೆ, MP ಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ತಾಯಿ ಋಣ ತೀರ್ಸಕ್ಕಾಗುತ್ತಾ? ಒಬ್ಬ ಮಗ ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ತಾಯಿ ಹತ್ರ ಹೋಗ್ಬಿಟ್ಟು, ನಾನು ನಿನ್ನ ಋಣ ತೀರಿಸ್ತೀನಮ್ಮ, ನಾನು ನಿನ್ನ ಋಣ ತೀರಿಸ್ತೀನಿ, ನನ್ನ ಹತ್ರ ಕೋಟಿ ಕೋಟಿ ದುಡ್ಡಿದೆ ಅಂತ ಹೇಳಿದಾಗ ತಾಯಿ, ಮಗನೇ ನೀನು ನನ್ನ ಋಣ ತೀರಿಸಿದ್ಯಾ ಅಂತ ನನಗೆ ಗೊತ್ತಾಗಬೇಕು ಅಂದರೆ ನೀನು ನನ್ನ ಪಕ್ಕದಲ್ಲಿ ಮಗು ಥರ ಒಂದು ದಿನ ರಾತ್ರಿ ಮಲ್ಕೋ ಅಂತ ಹೇಳ್ತಾರೆ. ಏನು ಈ ಕತೆ, ಏನು ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿದೆ ಕತೆ, ಕಡೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ಥರ ಈ ಕತೆ ಕೇಳಬೇಕಾದ್ರೆ ನಿಮ್ಮ ತಾಯಿ ಏನಾದರೂ ನಿಮಗೆ ನೆನಪಾದರೆ ದಯವಿಟ್ಟು I love you ma'am ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಆಗಿದ್ರೆ ಬನ್ನಿ ಕತೆ ಒಳಗಡೆ ಹೋಗೋಣ ಏನಂತ ಹೇಳ್ಬಿಟ್ಟು. ಸ್ನೇಹಿತರೆ, ಅದು ಒಂದು ಸ್ವಲ್ಪ ನಾರ್ಮಲ್ ಆದ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗ. ಅವನು ಏನು ಮಾಡ್ತಾನೆ ಅಂದರೆ, ಅವ್ರ ತಾಯಿ ಅವರನ್ನು, ಅವ್ರ ತಂದೆ ತಾಯಿ ಇಬ್ಬರು ಚೆನ್ನಾಗಿ ಸಾಕಿರ್ತಾರೆ. ಆದರೆ ಅವನಿಗೆ ಚಿಕ್ಕ ವಯಸ್ಸಿಂದ ಏನಂತ ಹೇಳಿದ್ರೆ ಚೆನ್ನಾಗಿ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು ಅಂತ ತುಂಬ ಸ್ವಾಭಿಮಾನಿ ಅವನು. ನಾನು ಏನೇ ಮಾಡಿದ್ರು ಯಾರ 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 ಕೈಯಿಂದ ನಾನೇನು ಈಸ್ಕೊಬಾರ್ದು, ನನಗೆ ಕೊಟ್ಟಿದ್ದೀನಂತ ಯಾರು ಏನು ಹೇಳ್ಬಾರ್ದು ಅನ್ನೋ ಅಷ್ಟು ಸ್ವಾಭಿಮಾನಿ. ಅಂತ ಸ್ವಾಭಿಮಾನಿ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಚೆನ್ನಾಗಿ ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಂದು ಒಳ್ಳೆ ಚೆನ್ನಾಗಿ ಎಜುಕೇಷನ್ ಮಾಡ್ತಾನೆ. ಅದೇ ಥರ ಒಂದು ಅದೇ ಎಜುಕೇಷನ್ ತಕ್ಕಂಗೆ ಒಂದು ಒಳ್ಳೆ ಕೆಲಸ ಸಿಗುತ್ತೆ, ಲೈಫಲ್ಲಿ ಚೆನ್ನಾಗಿ ಸೆಟ್ಲ್ ಆಗ್ತಾನೆ. ಆಗ ಅವನು ತುಂಬಾ ದುಡ್ಡು ಮಾಡ್ತಾನೆ. ಆಗ ಅವನ ಮನಸ್ಸಲ್ಲಿ ಒಂದು ಯೋಚನೆ ಬರುತ್ತೆ, ನಾನು ಯಾರ ಋಣದಲ್ಲೂ ಇರಬಾರ್ದು, ಆದರೆ ನಾನು ಇವಾಗ ಇದುವರೆಗೂ ನಾನು ಯಾರ ಋಣದಲ್ಲೂ ಇಲ್ಲ, ನನಗೆ ಇಂಥದ್ದು ನಿನಗೆ ನಾನು ಮಾಡಿದ್ದೀನಿ ಅಂತ ಹೇಳೋರು ಯಾರೂ ಇಲ್ಲ, ಆದರೆ ನಮ್ಮ ತಾಯಿ ಋಣ ಒಂದಿದೆ, ಅದನ್ನು ನಾನು ತೀರಿಸ್ಬೇಕಲ್ಲ ಹೇಗಾದರೂ ಮಾಡಿ ಅಂತ ಅವನು ಈ ಥರ ಯೋಚನೆ ಮಾಡ್ತಾನೆ. ಆಗ ಅವ್ರ ತಾಯಿಗೆ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಒಂದು ಸುಮಾರು ಬೇಕಾದಷ್ಟು ಒಡವೆ ಮತ್ತು ಸೀರೆ ಏನು ಬೇಕು ಎಲ್ಲ ತೊಗೊಬಂದು ಕೊಡ್ತಾನೆ. ಅಮ್ಮ, ನಿನ್ಗೆ ಇವಾಗ ಸಂತೋಷ ಆಯಿತಾ ನಿನಗೆ, ನಾನು ನಿನ್ನ ಋಣ ತೀರಿಸ್ತಾ ಇದ್ದೀನಿ, ಇದನ್ನೆಲ್ಲ ನೀನು ಹಾಕೋ, ನಾನು ಇದೆಲ್ಲ ಕೊಡೋದ್ರಿಂದ ನಿನ್ನ ಋಣ ತೀರುತ್ತೆ ಅಂತ ಅವನು ಹೇಳ್ತಾನೆ. ಅದಕ್ಕೆ ಅವ್ರ ತಾಯಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಏನೋ ನನ್ನ ಋಣ ತೀರ್ಸೋಕ್ಕಾಗುತ್ತಾ ನಿನ್ನ ಕೈಯಲ್ಲಿ, ತಾಯಿ ಋಣ ಅಂದರೆ ಏನು ಅಂತ ನಿನಗೆ ಗೊತ್ತಾ, ಅಂಥದ್ರಲ್ಲಿ ನೀನು ತಾಯಿ ಋಣ ತೀರಿಸ್ತೀನಿ ಅಂತ ಬಂದಿದೆಯಲ್ಲ ಅಂತ ಹೇಳ್ತಾರೆ. ಆಗ ಅವನಿಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ಏನಿದು ನಮ್ಮಮ್ಮ, ನಾನು ಇಷ್ಟೆಲ್ಲ ದುಡ್ಡು, ಇಷ್ಟೆಲ್ಲ ಒಡವೆ, ಇಂಥ ಸೀರೆ ಎಲ್ಲ ಏನು ಬೇಕು ನಿನಗೆ, ಎಂಥ ಬಂಗ್ಲೆಲಿ ಇಟ್ಟಿದ್ದೀನಿ, ನಿನ್ಗೆ ಒಳ್ಳೆ ಮನೆ ಕಟ್ಸ್ಕೊಟ್ಟಿದ್ದೀನಿ, ನಿನ್ಗೆ ಎಂಥ ಕಾರ್ ತಗೊಟ್ಟಿದ್ದೀನಿ ಎಲ್ಲ ಹೇಳ್ತಾನೆ ಅವನಮ್ಮ. ನಾನು ಈ ಥರ ಮಾಡಿದ್ದೀನಲ್ಲ, ನಿನ್ನ ಋಣ ತೀರ್ದಾಗೆ ತಾನೆ ಅಂತ. ಆಗ ಅದಕ್ಕೆ ಅವರಮ್ಮ ಮತ್ತೆ ಹೇಳ್ತಾರೆ, ನೋಡಪ್ಪ ನೀನು ಈ ಥರ ಮಾಡೋದ್ರಿಂದ ನಿನ್ನ ಋಣ ತೀರೋದಿಲ್ಲ ಅಂತ ಹೇಳ್ಬಿಟ್ಟು ಅವರಮ್ಮ ಕೋಪ ಮಾಡ್ಕೊಂಡು ಹೊಂಟೋಗ್ತಾರೆ. ಆಗ ಅವನಿಗೆ ಮತ್ತೆ ಟೆನ್ಷನ್ ಆಗುತ್ತೆ, ಏನಿದು ನಮ್ಮಮ್ಮ ನಮ್ಮ ತಾಯಿ ಋಣ ನಾನು ತೀರ್ಸೋಕ್ಕೆ ಆಗೋದಿಲ್ವಾ, ಇದೆಲ್ಲ ಮಾಡಿದ್ದೀನಲ್ಲ, ಇದೆಲ್ಲ ಮಾಡೋದ್ರಿಂದ ನಮ್ಮ ತಾಯಿ ಋಣ ತೀರಿಸ್ದಾಗ್ತಾನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ ಮನಸ್ಸಲ್ಲಿ ಯೋಚನೆ. ಆಗ ಮತ್ತೆ ಅವನು ಒಂದು ದಿವಸ ಅವ್ರ ಅಮ್ಮನಿಗೆ ಡೈರೆಕ್ಟಾಗಿ ಕೇಳ್ತಾನೆ, ಅಮ್ಮ ನೀನು ಇದೆಲ್ಲ ಕೊಟ್ಟರು ನಿನಗೆ ನನ್ನ ಋಣ ತೀರ್ಸೋಕ್ಕಾಗಿಲ್ಲ ನೀನು ಅಂತ ಹೇಳ್ತೀಯಲ್ಲ, ಹಾಗಿದ್ರೆ ನಾನು ಏನು ಮಾಡಬೇಕು ಹೇಳು ಅಂತ ಅವರಮ್ಮನಿಗೆ ಕೇಳ್ತಾನೆ. ಆಗ ಅವರಮ್ಮ ಹೇಳ್ತಾರೆ, ನೋಡು ಮಗನೇ, ನೀನು ನನ್ನ ಋಣ ತೀರಿಸ್ಬೇಕು ಅಷ್ಟೇ ತಾನೇ. ನೋಡಿ ಇವತ್ತು ನಿಮ್ಮ ತಂದೆ ಊರಿಗೆ ಹೋಗಿದ್ದಾರೆ, ನೀನು ಇವತ್ತು ನನ್ನ ಪಕ್ಕದಲ್ಲಿ ಇವತ್ತು ರಾತ್ರಿ ಪಕ್ಕದಲ್ಲಿ ಮಗು ಥರ ಮಲ್ಕೋ. ನೀನು ಚಿಕ್ಕ ವಯಸ್ಸಲ್ಲಿ ಯಾವ ಥರ ಮಗು ಥರ ಇದ್ದೋ ಅದೇ ಥರ ಮಗು ಥರ ಮಲ್ಕೋ, ಆವಾಗ ನನ್ನ ಋಣ ತೀರಿಸ್ದಂಗೆ ಆಗುತ್ತೆ ನಿನಗೆ ಅಂತ ಅವರಮ್ಮ ಹೇಳ್ತಾರೆ. ಅವನಿಗೆ ತುಂಬ ಸ್ವಲ್ಪ ಏನಿದು ನಮ್ಮಮ್ಮ ಈ ಥರ ಹೇಳ್ತಾ ಇದ್ದಾರಲ್ಲ, ಸರಿ ಆಯಿತು ಅಂತೇಳ್ಬಿಟ್ಟು ಅವನಿಗೂ ಸ್ವಲ್ಪ ಇರಿಟೇಟ್ ಆಗಿರುತ್ತೆ. ಆವಾಗಲೂ ಹೋಗ್ಬಿಟ್ಟು ಅಮ್ಮ ಮಗ ಇಬ್ಬರೂ ಮಲ್ಕೊಂಡಿರ್ತಾರೆ. ಆಗ ಒಂದು 10 ಗಂಟೆ ಸುಮಾರಲ್ಲಿ ಅವ್ರ ತಾಯಿ ಕೆಮ್ಮು ಬರುತ್ತೆ. ಕೆಮ್ಮು ಬಂದಾಗ ಮಗನೇ ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಬಪ್ಪ ಅಂತ ಹೇಳ್ತಾರೆ. ಆಗ ಅವನು ಕೂಡ ಅದು ಆರಾಮಾಗಿ ಹೋಗ್ಬಿಟ್ಟು ತಗೊಳ್ಳಿ ಅಮ್ಮ ಅಂತ ಹೇಳ್ಬಿಟ್ಟು ನೀರು ತೊಗೊಬಂದು ಕೊಡ್ತಾನೆ. ಆಗ ಅವರಮ್ಮ ನೀರು ಕುಡಿದ್ಬಿಟ್ಟು ಅದನ್ನು ಇಡೋ ನೆಪದಲ್ಲಿ ಕೆಳಗಡೆ ತಳ್ಳಿಬಿಡ್ತಾರೆ. ಆಗ ಅಲ್ಲಿ ಸ್ವಲ್ಪ ಬೆಡ್ಶೀಟ್ ಎಲ್ಲನೇ ಒದ್ದೆ ಆಗ್ಬಿಡುತ್ತೆ. ಆಗ ಅವ್ರ ತಾಯಿ ಅಯ್ಯೋ, ಕೈ ಜಾರ್ಬಿಡ್ತಪ್ಪ ಅಂತ ಹೇಳಿದಾಗ ಅವನು ಕೂಡ ಸರಿ ಬಿಡಮ್ಮ ಆಯಿತು, ಏನೋ ಕೈ ಜಾರಿದೆ ಅಂತ ಅಂದ್ಕೊಂಡು ಸರಿ ಅಂತ ಮಲ್ಕೊತಾರೆ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಅವ್ರ ತಾಯಿ ಅವನ್ನ ಎಬ್ಬರಿಸ್ತಾರೆ. ಮಗನೇ ಅಂತ ಎಬ್ಬರಿಸಿದಾಗ ಅವರು ಏನಮ್ಮ ಅಂತ ಮತ್ತೆ ಕೇಳ್ತಾನೆ. ಮಗನೇ ನನಗೆ ತುಂಬ ಮತ್ತೆ ದಾಹ ಆಗ್ತಾಯಿದೆ ಕಣ, ಹೋಗಿ ಒಂದು ಲೋಟ ನೀರು ತೊಗೊಂಬಪ್ಪ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಕಳಿಸ್ತಾರೆ. ಆಗ ಮತ್ತೆ ಅವನು ಸರಿ ಆಯಿತು, ಏನೋ ದಾಹ ಆಗಿರ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಅವನು ಅವ್ರ ತಾಯಿ ಹತ್ರ ತಾಯಿಗೆ ನೀರು ತೊಗೊಂಬಂದು ಕೊಡ್ತಾನೆ. ಕೊಟ್ಟಿದ ತಕ್ಷಣ ಮತ್ತೆ ಅವ್ರ ತಾಯಿ ಕುಡಿದ್ಬಿಟ್ಟು ಮತ್ತೆ ಇಡೋ ಥರ ಹೋಗ್ಬಿಟ್ಟು ಚೆಲ್ಬಿಡ್ತಾರೆ. ಮತ್ತೆ ಏನಮ್ಮ ನೀನು ಪದೇ ಪದೇ ಹಿಂಗೆ ಮಾಡ್ತಾ ಇದೀಯಾ ಅಂತ ಸ್ವಲ್ಪ ಕೋಪದಾಗಿ ಕೇಳ್ತಾನೆ ಸ್ಟಾರ್ಟಿಂಗಲ್ಲಿ. ಆಗ ಅವರಮ್ಮ ಕೈ ಜಾರ್ಬಿಡ್ತು ಕಣೋ, ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿದಾಗ ಸರಿ ಆಯ್ತು ಮಲ್ಕೊಮ್ಮ ಅಂತ ಹೇಳ್ಬಿಟ್ಟು ಮಲ್ಕೊತಾರೆ. ಮತ್ತೆ ಇನ್ನೂ ಒಂದು ಅವರ್ ಹೋದ್ಮೇಲೆ ಮತ್ತೆ ಅವ್ರ ತಾಯಿ ಮತ್ತೆ ಎಬ್ಬರಿಸ್ತಾರೆ. ಎಬ್ಬರಿಸಿದಾಗ ಅವನು ಏನಮ್ಮ ನಿಂದು, ಯಾಕಮ್ಮ ನಿದ್ದೆ ಮಾಡೋಕೆ ಬಿಡಮ್ಮ ಅಂತ ಸ್ವಲ್ಪ ಟೆನ್ಷನ್ ಆಗ್ತಾನೆ. ಆಗ ಏನಿಲ್ಲ ಮಗನೇ, ಯಾಕೋ ಇವತ್ತೇನೋ ಗೊತ್ತಿಲ್ಲ ತುಂಬ ದಾಹ ಆಗ್ತದೆ, ಇನ್ನೊಂದು ಗ್ಲಾಸ್ ನೀರು ತೊಗೊಂಬೋಗ್ಬಾಪ ಅಂತ ಹೇಳ್ಬಿಟ್ಟು ಮತ್ತೆ ಕಳಿಸ್ತಾರೆ. ಆಗ ಅವನು ಮತ್ತೆ ಹೋಗಿ ತೊಗೊಬಂದು ಕೊಡ್ತಾನೆ. ಮತ್ತೆ ಅವರಮ್ಮ ಕುಡಿದ್ಬಿಟ್ಟು ಮತ್ತೆ ಚೆಲ್ತಾರೆ. ಆಗ ಅವರಮ್ಮನಿಗೆ ಅವನಿಗೆ ಅಂತೂ ತುಂಬಾ ಕೋಪ ಬರುತ್ತೆ. ಅಮ್ಮ ನಿನ್ಗೇನು ತಲೆಗಿಲೆ ಕೆಟ್ಟಿದ್ಯಾ, ಯಾಕೆ ಈ ಥರ ಮಾಡ್ತಾ ಇದೀಯಾ, ನೀರು ಕೇಳ್ತೀಯಾ ತೊಗೊಂಬಂದು ಕೊಟ್ಟರೆ ಮತ್ತೆ ನೀನು ಅದನ್ನು ಚೆಲ್ತಾ ಇದೀಯಾ, ಯಾಕೆ ಈ ಥರ ಮಾಡ್ತಾ ಇದೀಯಮ್ಮ ನೀನು ಅಂದ್ಬಿಟ್ಟು ತುಂಬಾ ಕೋಪ ಮಾಡ್ಕೊತಾನೆ. ಆಗ ಏನೋ ಗೊತ್ತಿಲ್ಲ ಕಣೋ, ಕೈ ಜಾರ್ತು ಅಂತ ಹೇಳ್ಬಿಟ್ಟು ಮತ್ತೆ ಮಲ್ಕೊತಾರೆ. ಮತ್ತೆ ಬೆಳಗ್ಗೆ ಒಂದು 3 ಗಂಟೆ ಹಂಗೆ ಮತ್ತೆ ಮಗನ ಎಬ್ಬರಿಸ್ತಾರೆ. ಎಬ್ಬರಿಸಿದಾಗ ಅವನು ತುಂಬಾ ಟೆನ್ಷನ್ ಆಗ್ಬಿಡ್ತಾನೆ. ಅಮ್ಮ ಏನಮ್ಮ ನೀನು ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಮಲ್ಗಕ್ಕೆ ಬಿಡ್ತಾ ಇಲ್ಲ ಅಲ್ಲ ನೀನು, ನೀ ಏನು ಈ ಥರ ಟಾರ್ಚರ್ ಮಾಡ್ತಾ ಇದೀಯ ನೀನು, ನಿನಗೆ ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ನೀರು ತಗೊಂಡು ಕೇಳ್ತೀಯಾ, ತೊಗೊಬಂದು ಕೊಟ್ಟರೆ ಚೆಲ್ತೀಯಾ, ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ ನೀನು, ಯಾಕೆ ಈ ಥರ ಮಾಡ್ತಾ ಇದೀಯ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾನೆ. ಆಗ ಅವ್ರ ತಾಯಿ ಹೇಳ್ತಾರೆ, ನೋಡಿದ್ಯಾ ಮಗನೇ, ಒಂದು ರಾತ್ರಿ ನಿನಗೆ 4 ಸಾರಿ ಎಬ್ಬರಿಸಿ ನೀರು ಕೊಡು ಮಗನೇ ಅಂತ ಕೇಳಿದ್ದಕ್ಕೆ ನಿನಗೆ ಇಷ್ಟೊಂದು ಕೋಪ ಬರ್ತಾ ಇದೆಯಲ್ಲ, ನಾನು ನಿನಗೆ ತುಂಬಾ ವರ್ಷ ಈ ಥರ ಸೇವೆ ಮಾಡಿದ್ದೀನಿ ಮಗನೇ, ಅದು ಅಲ್ಲದೆ ನೀನು ಮೂತ್ರ ವಿಸರ್ಜನೆ ಮಾಡಿಕೊಂಡಾಗ, ನೀನು ಉಚ್ಚೆ ಮಾಡಿಕೊಂಡಾಗ ನಿನ್ನನ್ನು ಆ ಪಕ್ಕಕ್ಕೆತ್ತಿ ಮಲಗಿಸಿ ನಾನು ಅದ್ರ ಮೇಲೆ ಮಲ್ಕೊಂಡು ನಿನ್ನನ್ನು ಆಟ ಆಡಿಸ್ಕೊಂಡು ನಿನಗೆ ಗಂಟೆಗೊಂದ್ಸಲ ಹಾಲು ಕುಡಿಸ್ಕೊಂಡು ನಿನ್ಗೆ ಎಷ್ಟು ಆರೈಕೆ ಮಾಡಿದ್ದೀನಿ. ಆದರೆ ನಿನಗೆ ಒಂದು ರಾತ್ರಿ ಈ ತಾಯಿ ಒಂದು 4 ಸಾರಿ ನೀರು ಕೇಳಿ ಒಂದು ಸ್ವಲ್ಪ ಬೆಡ್ಶೀಟ್ ಒದ್ದೆ ಮಾಡಿದ್ದಕ್ಕೆ ನಿನ್ಗೆ ಇರಿಟೇಟ್ ಆಗುತ್ತಲ್ಲ, ನೀನು ನನ್ನ ಋಣ ತೀರಿಸ್ತೀನಿ ಅಂತ ಹೇಳ್ತಿದ್ಯಲ್ಲ, ನಿನ್ನ ಕೈಯಲ್ಲಿ ಆಗುತ್ತಾ? ಇದೇ ನಿನ್ನ ಋಣ ತೀರಿಸೋ ಋಣ ಇದೇನಾ ತೀರಿಸೋದು ನೀನು ಅಂತ ಅವ್ರ ತಾಯಿ ಹೇಳಿದಾಗ ಅವನಿಗೆ ತುಂಬಾ ಬೇಜಾರಾಗುತ್ತೆ. ಹೌದಲ್ವಾ, ನಮ್ಮ ತಾಯಿ ನನಗೆ ಈಗ ನಾನು ನಮ್ಮ ತಾಯಿ ಒಂದು 3-4 ಸಾರಿ ನೀರು ಕೇಳಿದ್ದಕ್ಕೆ ನನಗೆ ಇಷ್ಟೊಂದು ಕೋಪ ಬಂತು, ಇಷ್ಟೊಂದು ಇರಿಟೇಟ್ ಆಯಿತು, ಏನಮ್ಮ ನೀನು ಈ ಥರ ಮಾಡ್ತಾ ಇದೀಯಾ ಅಂತ ನಾನು ನಮ್ಮ ತಾಯಿಗೆ ಕೇಳಿದ್ನಲ್ಲ. ಆದರೆ ನಮ್ಮ ತಾಯಿ ನನಗೆ ಚಿಕ್ಕ ವಯಸ್ಸಲ್ಲಿ ಎಷ್ಟು ಸಾರಿ, ಎಷ್ಟು ರಾತ್ರಿ, ಎಷ್ಟು ವರ್ಷ, ಒಂದು ರಾತ್ರಿನ, 2 ರಾತ್ರಿನ, 3 ರಾತ್ರಿನ, ಹುಟ್ಟಿದ ಮೇಲೆ ಎಷ್ಟು ವರ್ಷ ನನ್ನನ್ನು ಆ ಥರ ಜೋಪಾನವಾಗಿ ಸಾಕಿದ್ದಾರೆ, ಮತ್ತು ಹೊಟ್ಟೆ ಒಳಗಡೆ ಇಟ್ಕೊಂಡು ಎಷ್ಟು ಜೋಪಾನವಾಗಿ ಸಾಕಿದ್ದಾರೆ. ನಾನು ತಾಯಿ ಋಣ ತೀರಿಸ್ತೀನಿ ಅಂತ ಓಡಾಡ್ತಾ ಇದ್ದೀನಲ್ಲ, ಎಂಥ ಮುಟ್ಟಾಳ ನಾನು. ದುಡ್ಡು ಕೊಟ್ಟು, ದುಡ್ಡಿಂದ, ಒಡವೆಯಿಂದ, ಆಸ್ತಿಯಿಂದ, ಶ್ರೀಮಂತಿಕೆಯಿಂದ ತಾಯಿ ಋಣ ತೀರ್ಸೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಅವನಿಗೆ ಆಗ ಜ್ಞಾನೋದಯ ಆಗುತ್ತೆ. ಸ್ನೇಹಿತರೆ, ಈ ಕತೆ ಕೇಳಿ ನಿಮ್ಗೆ ಏನು ಅನ್ನಿಸ್ತು? ನಿಮಗೆ ನಿಜವಾಗ್ಲೂ ಏನಾದರೂ ನಿಮ್ಮ ತಾಯಿ ಏನಾದರೂ ನಿಜವಾಗ್ಲೂ ನಿಮಗೆ ಜ್ಞಾಪಕ ಆಗಿದ್ರೆ ಈ ಕತೆ ಕೇಳ್ಬಿಟ್ಟು ದಯವಿಟ್ಟು I love you ಮಾಮ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ನೀವು ವಿಡಿಯೋಗೆ ಸಪೋರ್ಟ್ ಮಾಡೋದ್ರಿಂದ ನಮಗೆ ಇನ್ನೂ ಒಂದು ಒಳ್ಳೊಳ್ಳೆ ಸ್ಟೋರಿಗಳನ್ನ ತೊಗೊಂಬರೋಕ್ಕೆ ನಮಗೂ ಒಂಥರ ಇದಾಗುತ್ತೆ. ಹಂಗಾಗಿ ನೀವು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಆಗ ನಾವು ಮಾಡುವಂಥ ವಿಡಿಯೋ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇಲ್ಲಿವರೆಗೂ ನೋಡಿರೋದಕ್ಕಾಗಿ ತುಂಬ ಧನ್ಯವಾದ. Thank you friends, love you, bye.